ಈ ಊಟಾಟಿಕೆ ಬದಲು ಮುಚ್ಕೊಂಡು ಅವ್ರ ಮನೇಲಿ ಅವ್ರು ಕೂತ್ಕೊಬಿಡ್ಬೇಕು.
ದೇಶದಲ್ಲಿ ಮಳೆಗಾಲ ಇಲ್ಲದೆ ಎಲ್ಲ ಜನ ಎಲ್ಲ ಸುಟ್ಟಿ ಬರ್ನ ಆಯ್ತವ್ರೆ. ಅವ್ರು ಎಷ್ಟು ಫ್ರೀ ಕೊಟ್ಟಿರ್ತಾನೆ ದರಿದ್ರ ತಪ್ಪಿದ.
DK Suresh ಹೇಳಿದಾರೆ ಇನ್ನೊಂದು ರಾಷ್ಟ್ರ ಮಾಡ್ತೀವಿ ಭಾರತನ.
ಮಾಡ್ಲಿ ಬಿಡಿ, ಆಗ್ಲಿ.
ಅವರು ದೇವ್ರು ದೇವ್ರು ದೇವ್ರು, ನಮ್ಮ ಭಾಗದ ದೇವ್ರು.
ಏನ್ ಮಾಡ್ಬೋದು ಮೋದಿ ಅವರು ಬಂದ್ರೆ?
ಅಲ್ಲ, ನಿಮ್ದು ಒಂದ್ ರೀಸನ್ ಹೇಳಿ ಏನಕ್ಕೆ ಬೇಡ ಅಂತ.
ಮಶ್ರೂಮ್ ತಿಂತಾರಂತೆ.
ಕೆಲವರು ಮಾಂಸ ತಿಂದು ದೇವಸ್ಥಾನಕ್ಕೆ ಹೋದ್ರೆ ಏನು ತಪ್ಪು ಅಂತಾರೆ, ಅದಕ್ಕಿಂತ ಏನ್ ಕಡೆ ಇಲ್ಲ ಅಲ್ಲ.
ಮೋದಿ ಬಂದ್ರೆ ಒಳ್ಳೆಯ ಸರ್.
ನಮಗೆ ರಾಹುಲ್ ಗಾಂಧಿ ಬಂದ್ರೆ ಒಳ್ಳೇದು.
ಸತ್ಯವಾಗಿ ಶ್ರೀಕಂಠೇಶ್ವರ ಸುಳ್ಳುಗಳು ಆಡಲ್ಲ. ನಮ್ಮ ಅಣ್ಣನ ಜೀವನ ಇವತ್ತು ಆ ದುಡ್ಲಿ ಪ್ರಧಾನಮಂತ್ರಿ ಅನ್ನ ತಿಂತವ್ರೆ.
10 ಕೆಜಿ ಬರ್ತಾ ಇದೆ ಅಕ್ಕಿ?
10 ಕೆಜಿ ಅಕ್ಕಿ ಬರ್ತಾ ಇದೆ ಸರ್. ಅಂಗಡಿಗೆ ನಾವು ಹೋಗಿ ತಗೊಂಡ್ಬರ್ತಾ ಇದೀವಿ ದುಡ್ಡು ಕೊಟ್ಬಿಟ್ಟು.
ನನ್ನ ಪ್ರಕಾರ ನೆಕ್ಸ್ಟ್ ಕಾಂಗ್ರೆಸ್ ಬಂದರೆ ಒಳ್ಳೇದು ಸರ್.
ಮೋದಿ ದೇವರಿದ್ದಾಗೆ ಈ ದೇಶದಲ್ಲಿ ದೇವರೇ ಸೃಷ್ಟಿ ಮಾಡಿರೋದು ಅವ್ರನ್ನ.
ರಾಜ್ಘಾಟ್ಗೆ ಹೋಗಿದ್ದೆ, ನೋಡಿದ್ದೀನಿ. 800 ಎಕರೆ ಜಮೀನಿದೆ. ಇಂದಿರಾ ಗಾಂಧಿ ಸಮಾಧಿ, ರಾಜೀವ್ ಗಾಂಧಿ ಸಮಾಧಿ, ಗಾಂಧಿ ಸಮಾಧಿ, ನೆಹರು ಸಮಾಧಿ ಎಲ್ಲ ಇದೆ. ಸುತ್ತಮುತ್ತ ಎಲ್ಲ ಇದೆ. ಅಂಬೇಡ್ಕರ್ ಸಮಾಧಿ ಯಾಕ್ರಪ್ಪ ಇಲ್ಲ?
ಕೊರೋನಾದಲ್ಲೆಲ್ಲ ಹೆಂಗ್ ಸತ್ರು? ಎಷ್ಟೋ ಸಾವಿರಾರು ಕೋಟ್ಯಾಂತರ ಜನ ಜೀವ ಉಳಿಸಿದಂಥ ಮಹಾನ್ ವ್ಯಕ್ತಿಯವರು ಅವರು. ನಮ್ಮ ದೇಶಕ್ಕೆ ಒಂದು ಶಕ್ತಿ. ಅಂಥದ್ರಲ್ಲಿ ಅವರು ವಿಷಜಂತು ಅಂತ ಹೇಳೋರು ವಿಷಗಳು.
ಇಂಡಿಯಾದಲ್ಲಿ ಮಳೆಗಾಲ ಬೇಕು ಅಂದ್ರೆ ಬಿಜೆಪಿಗೆ ಹಾಕಿ, ಬರಗಾಲ ಬೇಕು ಅಂದ್ರೆ ಕಾಂಗ್ರೆಸ್.
AbkiBaar 400 Paar.